ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿರುವ ರಮೇಶ್ ಆರ್ ಅವರ ಒಂದು ಕವಿತೆ ಮರೆಸಿ ಬಿಡು ಗೆಳತಿ. ಸಹಜವಾಗಿಯೇ ಆರಂಭದ ಕವಿತೆಗಳು ಪ್ರೀತಿ, ಪ್ರೇಮ, ವಿರಹ ಇವೆಲ್ಲವುಗಳನ್ನು ಒಳಗೊಂಡಿರುತ್ತೆ. ರಮೇಶ್ ರವರ ಆರಂಭದ ಒಂದು ಕವಿತೆ ತನ್ನ ಬಿಟ್ಟು ಹೋದ ಗೆಳತಿಯ ಕುರಿತಾದಂತಹ ಭಾವನೆಗಳನ್ನು ಕಟ್ಟಿಕೊಡುವಂಥ ಒಂದು ಸುಂದರ ಕವಿತೆ ನಿಮ್ಮೆಲ್ಲರಿಗಾಗಿ. ಕವನದ ಶೀರ್ಷಿಕೆ ಮರೆಸು ಬಿಡು ಗೆಳತಿ. ಮರೆಸು ಬಿಡು ಗೆಳತಿ, ನಿನ್ನ ನೆನಪುಗಳ ಮರೆಸಿಬಿಡು. ಭಾವನೆ ತುಂಬಿದ ಕಣ್ಣುಗಳಿಂದ ನೀ ಕೊಟ್ಟ ಮಧುರ ನೋಟವ, ಅದುರಿದ ತುಟಿಗಳಲ್ಲಿ ತೊದಲಿದ ಮೊದಲ ನುಡಿಗಳ ಮರೆಸು ಬಿಡು ಗೆಳತಿ, ಮರೆಸು ಬಿಡು. ಭವಿಷ್ಯದ ಭರವಸೆ ನೀಡುವಂತಿದ್ದ ಆ ಮುಗ್ಧ ಮುಗುಳ್ನಗೆಯ, ನಾ ಕಟ್ಟುವ ತಾಳಿಗೆ ನೀ ಕೊರಳೊಡ್ಡುವ ಕನಸ ಮರೆಸು ಬಿಡು ಗೆಳತಿ, ಮರೆಸು ಬಿಡು. ಮುತ್ತೈದೆಯಾಗಿ ಹತ್ತಾರು ಮಕ್ಕಳ ಮಾತೆಯಾಗಿ ಮುಂದೆ ಮುತ್ತಜ್ಜಿಯಾಗಿ ಕಣ್ತುಂಬಿಕೊಳ್ಳುವ ಆಸೆ ಮನಸ್ಸಿನಲ್ಲಿತ್ತು, ಮರೆಸು ಬಿಡು ಗೆಳತಿ, ಅದ ಮರೆಸು ಬಿಡು. ಬಿಗಿಯಾಗಿ ಬಿಗಿದಪ್ಪಿ ಬಿಡಿ ಬಿಡಿಯಾಗಿ ನೀಡಿದ ಮುತ್ತುಗಳ ಸರಮಾಲೆ ಎಳೆ ಎಳೆಯಾಗಿ ನನ್ನ ಚುಚ್ಚುತ್ತಿವೆ. ಹತ್ತಾರು ವರುಷ ಹೃದಯದ ಅರಸಿಯಂತೆ ಮೆರೆಸಿದ ನೆನಪು ನನ್ನ ಕಾಡುತ್ತಿದೆ, ಮರೆಸಿಬಿಡು ಗೆಳತಿ, ನೆನಪ ಮರೆಸಿಬಿಡು. ನಿನ್ನಲ್ಲಿರುವ ನೆನಪುಗಳ ತೊಳಲಾಟ ನಿನ್ನಲ್ಲೂ ಇದ್ದರೆ ಅಳಿಸಿಬಿಡು ಗೆಳತಿ, ನನ್ನ ಅಳಿಸಿದ ಹಾಗೆ ಅರಳುವ ಕುಸುಮವ ಮೊಗ್ಗೆಯಲ್ಲೇ ಚಿವುಟಿದ ಹಾಗೆ.